ಸರ್, ನೀವೇನಾದರೂ ಮಾಗಡಿ ರೋಡ್ ತಾವರೆಕೆರೆ ಹತ್ರ ಸೈಟ್ಸ್ಗಳನ್ನ ನೋಡ್ತಿದ್ದೀರಾ? The perfect choice ಅಂತಲೇ ಹೇಳ್ಬೋದು ಸರ್. ಈ ಲೇಔಟಲ್ಲಿ ಮನೆ ಕಟ್ಸೋದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಹೇಳ್ ಮಾಡಿಸಿದ ಜಾಗ ಅಂತಾನೆ ಹೇಳ್ಬೋದು ಸರ್. ನೀವು ನೋಡ್ಬೋದು, ನನ್ನ ಹಿಂದೆ ಆಗಲೇ ಮನೆನೂ ಕೂಡ ನಿರ್ಮಾಣ ಆಗ್ತಿದೆ. ಪ್ರತಿ ಒಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ ಸರ್. ನಮ್ಮ ಲೇಔಟು ಡಿ ಸಿ ಕನ್ವರ್ಷನ್ ಆಗಿರೋದ್ರಿಂದ ನಿಮಗೆ ಎಲ್ಲ ಬ್ಯಾಂಕ್ಸಲ್ಲೂ ಕೂಡ ಲೋನ್ಸ್ ಫೆಸಿಲಿಟೀಸ್ ಆಗುತ್ತೆ ಸರ್. ಸರ್, ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ ತಗೊಂಡ್ರೆ ಅರ್ಧ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಸರ್. ಈ ಆಫರ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ನಮಸ್ಕಾರ, KRUSHI MARKET ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ನಾನು ಇವತ್ತು M K S builders and promoters ರವರು ಮಾಡಿರುವಂತಹ ಲೇಔಟ್ನಲ್ಲಿದ್ದೀನಿ. ಈ ಹಿಂದೆ ತಾವರೆಕೆರೆ ಸುತ್ತಮುತ್ತ ಇರೋ ಲೇಔಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದೀಗ ಅದೇ ತಾವರೆಕೆರೆ ಜೋಡಿ ಆಲದ ಮರ ಮಾರ್ಗದಲ್ಲೇ ಇರುವಂತಹ ಒಂದು ಹೊಸ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. Sir, B M R D A ಆಗಿರುವಂತಹ ಲೇಔಟ್ನಲ್ಲಿ ಏನೇನೆಲ್ಲ ಫೆಸಿಲಿಟೀಸ್ ಕೊಡ್ತಾರೋ ಅದೇ ಥರನೇ ಫೆಸಿಲಿಟೀಸ್ ನಮ್ಮ ಲೇಔಟ್ನಲ್ಲಿ ಕೊಡ್ತೀವಿ ಸರ್. ನೀವು ನೋಡ್ಬೋದು, ಈಗಾಗಲೇ ಡ್ರೈನೇಜ್ ಸಿಸ್ಟಮ್ ರೆಡಿ ಆಗಿದೆ. ನನ್ನ ಸುತ್ತಮುತ್ತ ಎಲೆಕ್ಟ್ರಿಸಿಟಿ ಪೋಲ್ ಕೂಡ ಹಾಕ್ಸ್ಕೊಟ್ಟಿದ್ದೀವಿ. Twenty four bar seven water supply ಇರುತ್ತೆ ಆ್ಯಂಡ್ ಸೀವೇಜ್ ಸಿಸ್ಟಮ್ ಇರುತ್ತೆ ಸರ್. ನೀವು ನೋಡ್ತಿರ್ಬೋದು, thirty feet C C road ಕೂಡ ಕನ್ಸ್ಟ್ರಕ್ಟ್ ಮಾಡ್ಕೊಟ್ಟಿದ್ದೀವಿ. ಆ್ಯಂಡ್ ಮೇನ್ ಆಗಿ ಗೇಟೆಡ್ ಕಮ್ಯುನಿಟಿ ಕೂಡ ನಮ್ಮ ಲೇಔಟ್ನಲ್ಲಿ ಆಗಿದೆ ಸರ್. ಸರ್, ನಮ್ಮ ಲೇಔಟಲ್ಲಿ ನಾಲ್ಕು ಎಕರೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಟೋಟಲ್ ಆಗಿ ನೂರ ಐದು ಸೈಟ್ಗಳಿದೆ ಸರ್. ಈಗಾಗಲೇ ಮೂವತ್ತು ಸೈಟ್ಗಳು ಸೋಲ್ಡ್ ಔಟ್ ಆಗಿದೆ. ನೀವು ನೋಡ್ಬೋದು, ನನ್ನ ಹಿಂದೆ ಆಗಲೇ ಮನೆಯೂ ಕೂಡ ನಿರ್ಮಾಣ ಆಗ್ತಿದೆ. ಇನ್ನು ಡೈಮೆನ್ಷನ್ಸ್ ಬಗ್ಗೆ ಹೇಳೋದಾದರೆ twenty thirty, twenty forty, thirty ಫಾರ್ಟಿಲಿ ಡೈಮೆನ್ಷನ್ಸಲ್ಲಿ available ಇದೆ ಸರ್. ಹಾಗೆ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ನಾರ್ತ್, ಈಸ್ಟ್, ಸೌತ್, ವೆಸ್ಟ್ ಎಲ್ಲ ಫೇಸಸ್ಸಲ್ಲೂ ಕೂಡ ಸೈಟ್ಸ್ಗಳು ಅವೈಲಬಲ್ ಇದೆ ಸರ್. ಸರ್, ನಮ್ಮ ಲೇಔಟ್ನ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ ನಮ್ಮ ಲೇಔಟ್ ಬಂದ್ಬಿಟ್ಟು ತಾವರೆಕೆರೆ ಜೋಡಿ ಆಲದಮರ ವಿಲೇಜ್ಗೆ ಅಟ್ಯಾಚ್ ಆಗಿನೇ ನಮ್ಮ ಲೇಔಟ್ ಮಾಡಲಾಗಿದೆ ಸರ್. ನಿಮಗೆ ಗೊತ್ತಿರೋ ಹಾಗೆ ತಾವರೆಕೆರೆ ಸುತ್ತಮುತ್ತ ಎಲ್ಲ ಫೆಸಿಲಿಟೀಸು, ಸ್ಕೂಲ್ಸ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಎಲ್ಲ ಫೆಸಿಲಿಟೀಸ್ಗೂ ಹತ್ರ ಆಗಿದೆ ಸರ್.
ಈ ಒಂದು ಲೇಔಟಿಂದ ಎಲ್ಲೆಲ್ಲಿಗೆ ಕನೆಕ್ಟಿವಿಟಿ ಇದೆ ಮೇಡಮ್?
ನಮ್ಮ ಲೇಔಟಿಂದ ನೈಸ್ ರೋಡ್ ಹತ್ರ ಆಗಿರೋದ್ರಿಂದ ನಿಮಗೆ ಮೈಸೂರು ರೋಡು, ಹೊಸೂರು ರೋಡು, ಕನಕಪುರ ರೋಡ್ಗೂ, ತುಮಕೂರಿಗೆ, ದೇವನಹಳ್ಳಿ ಏರ್ಪೋರ್ಟ್ ರೋಡ್ಗೆ, ಕುಣಿಗಲ್ಗೆ ಹಾಗೆ ಮಂಗಳೂರಿಗೆ ಕನೆಕ್ಟಿವಿಟಿ ಇದೆ ಸರ್. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು ರೆಸಿಡೆನ್ಷಿಯಲ್ ಡಿ ಸಿ ಕನ್ವರ್ಷನ್ ಆಗಿರೋದ್ರಿಂದ ಪ್ರತಿ ಒಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ ಸರ್. ಸರ್, ನಮ್ಮ ಲೇಔಟಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ ಎರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೋಟ್ ಮಾಡ್ತಿದ್ದೀವಿ sir. With best price negotiable ಕೂಡ ಮಾಡ್ಕೊಡ್ತಿದ್ದೀವಿ. ಹಾಗೆ ನಮ್ಮ ಲೇಔಟು ಡಿ ಸಿ ಕನ್ವರ್ಷನ್ ಆಗಿರೋದ್ರಿಂದ ನಿಮಗೆ ಎಲ್ಲ ಬ್ಯಾಂಕ್ಸಲ್ಲೂ ಕೂಡ ಲೋನ್ಸ್ ಫೆಸಿಲಿಟೀಸ್ ಆಗುತ್ತೆ ಸರ್.
ಮೇಡಮ್, ಇನ್ನು ಬುಕ್ಕಿಂಗ್ ಪ್ರಾಸೆಸ್ ಯಾವ ಥರ ಇದೆ ಮೇಡಮ್?
ಸರ್, ನೀವೇನಾದರೂ ನಮ್ಮ ಲೇಔಟ್ಗೆ ಬಂದು ಐವತ್ತು ಸಾವಿರ ಕೊಟ್ಟು ಆನ್ ಸ್ಪಾಟ್ ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಕನ್ಸರ್ನ್ ಲಾಯರ್ಸ್ಗೆ ಆ ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ತೋರಿಸಿ ನಮ್ಮ ಲೇಔಟಲ್ಲಿ ಸೈಟ್ಸ್ಗಳೇನಾದರೂ ಇಷ್ಟ ಆದರೆ ತೊಗೊಂಡ್ರೆ ನಿಮಗೆ ನಮ್ಮ ಕಡೆಯಿಂದ ಹಾಫ್ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಫ್ರೀಯಾಗಿ ಆಫರಾಗಿ ಕೊಡ್ತಿದ್ದೀವಿ sir.
Madam, free cab facilities ಏನಾರು ಇರುತ್ತಾ?
ಹೌದು ಸರ್, ನಮ್ಮ ಲೇಔಟ್ಗೆ ನಮ್ಮ ಆಫೀಸ್ ಕಡೆಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ. ನೀವು ಫ್ಯಾಮಿಲಿ ಜೊತೆ ಬಂದು ನಮ್ಮ ಲೇಔಟ್ನ ವಿಸಿಟ್ ಮಾಡ್ಬೋದು.
ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ನೀವು ವಿಸಿಟ್ ಮಾಡ್ತೀನಿ ಅಂದರೆ ನಮ್ಮ ಆಫೀಸ್ ಬಂದುಬಿಟ್ಟು ಕೆಂಗೇರಿ ಹೊಯ್ಸಳ ಸರ್ಕಲ್ ಹತ್ರ ಆಫೀಸ್ ಇದೆ. ನೀವು ಅಲ್ಲಿ ನೇರವಾಗಿ ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು ಸರ್.